ಚಂದ್ರಯಾನ ಎರಡು ಯಾವ ವರ್ಷದಲ್ಲಿ ಲಾಂಚ್ ಮಾಡಲಾಗಿದೆ? ಸರಿಯಾದ ಉತ್ತರ ಇದಕ್ಕೆ ಎರಡು ಸಾವಿರದ ಹತ್ತೊಂಬತ್ತು. ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರು? ಉತ್ತರ ಇಂದಿರಾ ಗಾಂಧಿ. ಭಾರತದ ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ತುಂಬ ಸುಲಭವಾದ ಪ್ರಶ್ನೆ. ಇದಕ್ಕೆ ಉತ್ತರ ಮೂರು. ಕನ್ನಡ ನಾಡು ಯಾವ ಶ್ರೇಣಿಯಲ್ಲಿದೆ? ಉತ್ತರ ದಕ್ಷಿಣ ಭಾರತ. ಪ್ರತಿಯೊಬ್ಬ ಭಾರತೀಯ ಮತದಾನ ಮಾಡಲು ಎಷ್ಟು ವಯಸ್ಸಾಗಿರಬೇಕು? ಉತ್ತರ ಹದಿನೆಂಟು. ಭಾರತದಲ್ಲಿ ಕ್ರೀಡಾ ದಿನ ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಆಗಸ್ಟ್ ಇಪ್ಪತ್ತೊಂಬತ್ತು. ಅಕ್ಷಯ ತೃತೀಯ ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಇದಕ್ಕೆ ಏಪ್ರಿಲ್. ಭಾರತದ ರಾಜಧಾನಿ ಯಾವುದು? ಉತ್ತರ ನವದೆಹಲಿ. ಜ್ಞಾನದ ಬೆಳಕು ಎಂಬ ಪುಸ್ತಕವನ್ನು ಯಾರು ಬರೆದಿದ್ದಾರೆ? ಕುವೆಂಪು. ಭದ್ರಾವತಿ ಯಾವ ಜಿಲ್ಲೆಯಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಶಿವಮೊಗ್ಗ. ಪಂಡಿತ್ ಜವಾಹರ್ಲಾಲ್ ನೆಹರು ಬರೆದ ಪುಸ್ತಕ ಯಾವುದು? ಉತ್ತರ ಹಾರ್ಡ್ when. Himalaya ಪರ್ವತ ಶ್ರೇಣಿಯ ಎತ್ತರವೆಷ್ಟು? ಸರಿಯಾದ ಉತ್ತರ ಇದಕ್ಕೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್. ಭಾರತದಲ್ಲಿ ಮಕ್ಕಳ ದಿನಾಚರಣೆ ಯಾವಾಗ ಆಚರಿಸುತ್ತಾರೆ? ಸರಿಯಾದ ಉತ್ತರ ಇದಕ್ಕೆ ನವೆಂಬರ್ ಹದಿನಾಲ್ಕು. ಕಂಪ್ಯೂಟರ್ನಲ್ಲಿ ರ್ಯಾಮ್ ಎಂದರೆ ಏನನ್ನು ಸೂಚಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ. ಚಾಣಕ್ಯನ ಮೂಲ ಹೆಸರು ಏನು? ಸರಿಯಾದ ಉತ್ತರ ಇದಕ್ಕೆ ಕೌಟಿಲ್ಯ.
ಎ I ಎಂದರೆ ಏನು? ಇದಕ್ಕೆ ಸರಿಯಾದ ಉತ್ತರ artificial intelligence. H T T P ಎಂಬ ಶಬ್ದದ ಅರ್ಥ ಪೂರ್ಣ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ Hyper Text Transfer Service. W W W ಎಂದರೇನು? ಇದಕ್ಕೆ ಸರ್ವಿ ಸರಿಯಾದ ಉತ್ತರ ವರ್ಲ್ಡ್ ವೈಡ್ ವೆಬ್. ನ್ಯೂಯಾರ್ಕ್ ನಗರವು ಯಾವ ದೇಶದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಅಮೇರಿಕ. ಯು ಎಸ್ ಬಿ ಎಂದರೆ ಅರ್ಥವೇನು? ಸರಿಯಾದ ಉತ್ತರ ಇದಕ್ಕೆ ಯೂನಿವರ್ಸಲ್ ಸೀರಿಯಲ್ ಬಸ್. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.